ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ನಮ್ಮ ಸಂವಿಧಾನದ ಭಾಗಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ನಮ್ಮ ಸಂವಿಧಾನದ ಭಾಗಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ಸಂವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಸಂವಿಧಾನ ಏನು? ಒಂದು ಸಂವಿಧಾನ ಅಂದರೆ ಏನು? ಸಂವಿಧಾನ ಅಂದರೆ ಒಂದು ದೇಶ ಅನುಸರಿಸುವಂಥ ಮೂಲಭೂತ ಕಾನೂನನ್ನು ನಾವು ಸಂವಿಧಾನ ಅಂತೀವಿ. Fundamental law of the state is called constitution. ಈ ಒಂದು ರಾಜ್ಯವನ್ನಾಳುವಂಥ ಕಾನೂನೇ ಸಂವಿಧಾನ. ಈ ಒಂದು ಸಂವಿಧಾನ ಒಂದು ಮಾರ್ಗದರ್ಶಕನ ರೀತಿಯಲ್ಲಿ ಕೆಲಸವನ್ನು ಮಾಡುತ್ತೆ. ಸರ್ಕಾರಕ್ಕೆ, ರಾಜ್ಯಕ್ಕೆ, ದೇಶಕ್ಕೆ ಒಂದು ಮಾರ್ಗದರ್ಶಕನ ರೀತಿಯಲ್ಲಿ ಕೆಲಸವನ್ನು ಸಂವಿಧಾನ ಮಾಡುತ್ತದೆ. ಇಂಥ ಒಂದು ಸಂವಿಧಾನ ನಮ್ಮ ಭಾರತದಲ್ಲಿ 1949 ನವೆಂಬರ್ 26ರಂದು ಅಂಗೀಕಾರ ಆಗುತ್ತೆ. ಅಧಿಕೃತವಾಗಿ 1950 ಜನವರಿ 26ರಂದು ನಮ್ಮ ಸಂವಿಧಾನ ಜಾರಿಗೆ ಬರುತ್ತೆ. ಇಡೀ ಭಾರತ ಏನಿದೆ ಒಕ್ಕೂಟ, ಆ ಒಕ್ಕೂಟಕ್ಕೆ ಅನ್ವಯ ಆಗುವಂಥ ಒಂದೇ ಕಾನೂನು ಅಧಿಕೃತವಾಗಿ ಜಾರಿಗೆ ಬಂತೆ. ಅದನ್ನು ನಾವು ಪ್ರತಿ ವರ್ಷ ಜನವರಿ 26ನ ನಾವು ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತೀವಿ. ನಮ್ಮ ಸಂವಿಧಾನ ಜಾರಿಗೆ ಬಂದಂಥ ಸಂದರ್ಭದಲ್ಲಿ 395 ವಿಧಿಗಳು,
ನೀ ಏನು ನೋಡ್ತೀವಿ? ಓಕೆ.
8 ಅನುಸೂಚಿಗಳು, 22 ಭಾಗಗಳು ನಮ್ಮ ಸಂವಿಧಾನ ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಇದ್ವು. ಪ್ರಸ್ತುತ ನಮ್ಮ ಸಂವಿಧಾನದಲ್ಲಿ 470 ವಿಧಿಗಳು, 25 ಭಾಗಗಳು, 12 ಅನುಸೂಚಿಗಳು ಇದ್ದಾವೆ. ನಮ್ಮ ಸಂವಿಧಾನದ ಭಾಗಗಳು ಇವತ್ತೆಷ್ಟಿದೆ, ಆ ಸಂವಿಧಾನದ 25 ಭಾಗಗಳು ಯಾವ್ಯಾವು ಅನ್ನೋದನ್ನ ಈಗ ತರಗತಿಯಲ್ಲಿ ಒಂದೊಂದಾಗಿ ತಿಳ್ಕೊಳ್ಳೋಣ. ಇಲ್ಲಿ ನಾನು 22 ಭಾಗಗಳನ್ನು ಇಲ್ಲಿ ಬರೆದಿದ್ದೀನಿ. ಬಟ್ ಇಲ್ಲಿ ಏನಾಗಿದೆ ಅಂದರೆ, ಭಾಗ ಎ ಅನ್ನುವಂಥದ್ದು ಈಗ ಹೊಸದಾಗಿ ಸೇರ್ಕೊಂಡಿದೆ.
ನೀನ್ ಯಾಕೆ ಹಾಕೋತೀನಿ?
9A ಮತ್ತು 9B ಅನ್ನುವಂಥದ್ದು ಸೇರ್ಕೊಂಡಿದೆ ಮತ್ತು 14A ಅನ್ನುವಂಥದ್ದು ಸೇರ್ಕೊಂಡಿದೆ. ಇನ್ನ ಇಲ್ಲಿ 7 ಇದೆಯಲ್ಲ, ಭಾಗ 7ನ್ನ ರದ್ದು ಮಾಡಲಾಗಿದೆ ರಾಜ್ಯಗಳಿಗೆ ಸಂಬಂಧಿಸಪಟ್ಟಾಗೆ. ಅಂದ್ರೆ 4 ಸೇರಿದೆ, ಒಂದನ್ನ ರದ್ದು ಮಾಡಿದ್ದಾರೆ. ಅಂದ್ರೆ 22 ಇತ್ತು, ಒಂದು ರದ್ದು ಮಾಡಿದರೆ ಅದು 21 ಆಗುತ್ತೆ. 4 ಭಾಗನ ಸೇರಿಸಿದ್ದಾರೆ ಹೊಸದಾಗಿ. ಸೊ ಒಟ್ಟು ಈಗ ಪ್ರಸ್ತುತ ನಮ್ಮ ಸಂವಿಧಾನದಲ್ಲಿ 25 ಭಾಗಗಳು ಇದಾವೆ. ಇಲ್ಲಿ ಮೊದಲನೇ ಭಾಗವನ್ನ ನಾವು ನೋಡ್ತಾ ಹೋಗೋದಾದ್ರೆ ಒಕ್ಕೂಟ ಮತ್ತು ಅದರ ಭೂಪ್ರದೇಶ. ಇಡೀ ನಮ್ಮ ಭಾರತದ ಒಕ್ಕೂಟ ಮತ್ತು ಅದರ ಭೂಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಭಾಗ ಹೇಳುತ್ತೆ. ಇನ್ನ ಭಾಗ 2 ಪೌರತ್ವ, ಸಿಟಿಜನ್ಶಿಪ್. ಅಂದ್ರೆ ಪೌರತ್ವ ಅಂದ್ರೆ ಏನು, ಪೌರತ್ವವನ್ನ ಪಡ್ಕೊಳ್ಳೋದು ಹೇಗೆ, ಆ ಪೌರತ್ವದ ವಿಧಗಳೇನು ಅನ್ನುವಂಥ ಎಲ್ಲ ಅಂಶಗಳನ್ನ ಭಾಗ 2 ಹೇಳುತ್ತೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ವಿಧಿಗಳು ಅಲ್ಲಿ ಕಂಡುಬರುತ್ತೆ ಭಾಗ 2ರಲ್ಲಿ. ಇನ್ನ ಭಾಗ 3ರಲ್ಲಿ ಮೂಲಭೂತ ಹಕ್ಕುಗಳು, ಏನು ಫಂಡಮೆಂಟಲ್ ರೈಟ್ಸ್ ಇದೆ, ಆ ಫಂಡಮೆಂಟಲ್ ರೈಟ್ಸ್ಗೆ ಸಂಬಂಧಪಟ್ಟಂತೆ ಭಾಗ 3 ಹೇಳುತ್ತೆ. ಎಷ್ಟು 6 ಮೂಲಭೂತ ಹಕ್ಕುಗಳಿದಾವೆ, ಆ 6 ಮೂಲಭೂತ ಹಕ್ಕುಗಳಲ್ಲಿ ಯಾವ ಯಾವ ವಿಧಿಗಳು ಬರುತ್ತೆ ಅನ್ನುವಂಥದ್ದನ್ನ ಭಾಗ 3 ಹೇಳುತ್ತೆ. ಇನ್ನ ಭಾಗ 4 ರಾಜ್ಯ ನಿರ್ದೇಶಕ ತತ್ವಗಳು. ಸಂವಿಧಾನ ಸರ್ಕಾರಗಳಿಗೆ, ರಾಜ್ಯಗಳಿಗೆ, ದೇಶಗಳಿಗೆ ಒಂದು ಮಾರ್ಗದರ್ಶನವನ್ನು ಮಾಡುತ್ತೆ. ನೀವು ಈ ಮಾರ್ಗದರ್ಶಿ ಸೂತ್ರಗಳನ್ನ ಅನುಸರಿಸಿ ಅಂತೇಳಿ ಸಂವಿಧಾನ ಏನ್ ಮಾಡುತ್ತೆ, ರಾಜ್ಯಗಳಿಗೆ, ಸರ್ಕಾರಗಳಿಗೆ, ದೇಶಗಳಿಗೆ ಮಾರ್ಗದರ್ಶನವನ್ನು ಮಾಡುತ್ತೆ. ಅದು ರಾಜ್ಯ ನಿರ್ದೇಶಕ ತತ್ವಗಳು. ಅದು ಭಾಗ 4ರಲ್ಲಿ ಬರುತ್ತೆ. ಇನ್ನು ಭಾಗ 4A ಅಲ್ಲಿ ಮೂಲಭೂತ ಕರ್ತವ್ಯಗಳು, ಫಂಡಮೆಂಟಲ್ ಡ್ಯೂಟೀಸ್. ಪ್ರತಿಯೊಬ್ಬ ಪ್ರಜೆಯು ಕೂಡ ಮೂಲಭೂತ ಕರ್ತವ್ಯಗಳನ್ನ ಆ ದೇಶಕ್ಕೆ ಸಲ್ಲಿಸಬೇಕಾಗುತ್ತೆ ಅಂತ ಮೂಲಭೂತ ಕರ್ತವ್ಯಗಳ ಬಗ್ಗೆ ಭಾಗ 4A ಹೇಳುತ್ತೆ. ಇನ್ನ ಭಾಗ 5 ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಅಧಿಕಾರ ಏನು, ಕಾರ್ಯಗಳೇನು, ಅದರ ರಚನೆ ಹೇಗಾಗುತ್ತೆ ಅನ್ನುವಂಥದ್ದನ್ನ ಭಾಗ 5 ಹೇಳುತ್ತೆ. ಇನ್ನ ಭಾಗ 6ರಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ಇರುತ್ತೆ. ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತ ವಿಧಿಗಳು ಕೂಡ ಭಾಗ 6ರಲ್ಲಿ ಕಂಡುಬರುತ್ತೆ. ಅಂದ್ರೆ ರಾಜ್ಯ ಸರ್ಕಾರದ ರಚನೆ ಹೇಗಾಗುತ್ತೆ, ಅದರ ಅಧಿಕಾರಗಳೇನು, ಅದರ ಕಾರ್ಯಗಳೇನು ಅನ್ನುವಂಥದ್ದನ್ನ ಭಾಗ 6 ಹೇಳುತ್ತೆ. ಇನ್ನ ಭಾಗ 7ನ್ನ ರದ್ದು ಮಾಡಲಾಗಿದೆ. ಅದು ರಾಜ್ಯಗಳಿಗೆ ಸಂಬಂಧಿಸಿದಂತ ಭಾಗ ಆಗಿತ್ತು, ಅದನ್ನ ಇವತ್ತು ರದ್ದು ಮಾಡಿದ್ದಾರೆ.
ಇನ್ನು ಭಾಗ 8 ಏನ್ ಮಾಡುತ್ತೆ ಅಂದ್ರೆ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಸವಿವರವಾದಂತ ಮಾಹಿತಿಯನ್ನ ತಿಳಿಸುತ್ತೆ. ಅಂದ್ರೆ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಅದರ ಪ್ರಗತಿಯ ಬಗ್ಗೆ ಹೇಳುವಂತ ವಿಧಿ ಭಾಗ 8. ಇನ್ನ ಭಾಗ 9 ಪಂಚಾಯತ್ ಸಂಸ್ಥೆಗಳು, ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಬಗ್ಗೆ ಭಾಗ 9 ಹೇಳುತ್ತೆ. ಇನ್ನ ಭಾಗ 9A ಏನಿದೆ ಇದು ಹೊಸದಾಗಿ ಸೇರಿಸಿರುವಂಥದ್ದು ಮುನ್ಸಿಪಾಲಿಟಿಗಳ ಬಗ್ಗೆ ಹೇಳುತ್ತೆ. ಭಾಗ 9A ಅನ್ನುವಂಥದ್ದು ಮುನ್ಸಿಪಾಲಿಟಿಗಳ ಬಗ್ಗೆ ಹೇಳುತ್ತೆ. ಇನ್ನ ಭಾಗ 9Bನು ಕೂಡ ಹೊಸದಾಗಿ ಸೇರಿಸಿರುವಂಥದ್ದು, ಅದು ಸಹಕಾರ ಸಂಘಗಳು. ಆ ಸಹಕಾರ ಸಂಘಗಳ ರಚನೆ ಹೇಗಾಗುತ್ತೆ, ಅದರ ಅಧಿಕಾರ ಏನು, ಕಾರ್ಯಗಳೇನು ಅನ್ನುವಂಥ ಎಲ್ಲ ವಿಧಿಗಳನ್ನ ಭಾಗ 9B ಒಳಗೊಂಡಿರುತ್ತೆ. ಇನ್ನ ಭಾಗ 10 ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶಗಳು. ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶಗಳ ಅಭಿವೃದ್ಧಿ, ಅವುಗಳನ್ನ ಯಾವ ರೀತಿಯಾಗಿ ಸಮಾಜ ಜೀವನಕ್ಕೆ ಹೊಂದಿಸಬೇಕು, ಅವರಿಗೆ ಯಾವೆಲ್ಲ ಸೌಲಭ್ಯಗಳು ಇದೆ ಅನ್ನುವಂಥದ್ದನ್ನ ಭಾಗ 10 ಹೇಳುತ್ತೆ. ಇನ್ನ ಭಾಗ 11 ಕೇಂದ್ರ ರಾಜ್ಯಗಳ ಸಂಬಂಧ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧಗಳು ಹೇಗಿರ್ಬೇಕು ಅನ್ನುವಂಥದ್ದನ್ನ ಭಾಗ 11 ಹೇಳುತ್ತೆ. ಅದರಲ್ಲಿ ಸಾಕಷ್ಟು ವಿಧಿಗಳ ಮೂಲಕ ಕೇಂದ್ರ ರಾಜ್ಯಗಳ ಸಂಬಂಧಗಳನ್ನ ಭಾಗ 11 ಹೇಳ್ತದೆ. ಇನ್ನ ಭಾಗ 12 ಏನ್ ಹೇಳುತ್ತೆ ಅಂದ್ರೆ ಹಣಕಾಸು ಮತ್ತು ಆಸ್ತಿಗೆ ಸಂಬಂಧಪಟ್ಟಂತೆ ಹೇಳುತ್ತೆ ಭಾಗ 12. ಅಂದ್ರೆ ಪ್ರತಿಯೊಬ್ಬ ಪ್ರಜೆಯ ಹಣಕಾಸು ಮತ್ತು ಆಸ್ತಿಗೆ ಸಂಬಂಧಪಟ್ಟಂತ ವಿಧಿ ಭಾಗ 12 ಅನ್ನುವಂಥದ್ದು ಆಗಿರುತ್ತೆ. ಇನ್ನ ಭಾಗ 13 ಏನು ಹೇಳುತ್ತೆ, ಭಾರತದೊಳಗೆ ವ್ಯಾಪಾರ ಮತ್ತು ವಾಣಿಜ್ಯ. ಭಾರತದೊಳಗೆ ವ್ಯಾಪಾರ ಮತ್ತೆ ವಾಣಿಜ್ಯವನ್ನ ಯಾವ ರೀತಿಯಾಗಿ ಮಾಡಬೇಕಾಗ್ತದೆ, ಅದಕ್ಕೆ ಏನೇನೆಲ್ಲ ನಿಬಂಧನೆಗಳಿರುತ್ತೆ, ಆ ವಿಧಿಗಳನ್ನ ಅನುಸರಿಸಿ ನಾವು ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಭಾಗ 13 ಹೇಳುತ್ತೆ. ಇನ್ನು ಭಾಗ 14 ಏನ್ ಹೇಳುತ್ತೆ ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ಆಡಳಿತ ಸೇವೆಗಳು. ಕೇಂದ್ರ ಮತ್ತು ರಾಜ್ಯಗಳ ಆಡಳಿತ ಸೇವೆಗಳು ಏನಿರುತ್ತೆ, IAS, IFS, IPS ಮತ್ತೆ ನಮ್ಮ ರಾಜ್ಯಗಳಿಗೆ ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ, ಫಾರ್ ಎಕ್ಸಾಂಪಲ್ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟ KAS, KES, KPS ಈ ತರದ ಏನಿರುತ್ತೆ ಅದರ ಬಗ್ಗೆ ಹೇಳುತ್ತೆ ಭಾಗ 14 ಕೇಂದ್ರ ಮತ್ತು ರಾಜ್ಯಗಳ ಆಡಳಿತ ಸೇವೆಗಳು. ಇನ್ನು ಭಾಗ 14A ಏನಿದೆ ಇದು ಹೊಸದಾಗಿ ಸೇರಿಸಿರುವಂಥದ್ದು. ಇದು ಟ್ರಿಬ್ಯುನಲ್ಗಳ ಬಗ್ಗೆ. ಟ್ರಿಬ್ಯುನಲ್ಗಳ ಬಗ್ಗೆ ಅಂದರೆ ನ್ಯಾಯಾಡಳಿತ ಬಗ್ಗೆ, ನ್ಯಾಯಾಂಗಗಳ ಬಗ್ಗೆ, ನ್ಯಾಯ ಮಂಡಳಿಗಳ ಬಗ್ಗೆ ಹೇಳುತ್ತೆ ಭಾಗ 14A ಹೇಳುತ್ತೆ ಟ್ರಿಬ್ಯುನಲ್ಗಳ ಬಗ್ಗೆ.
ಇನ್ನು ಭಾಗ 15 ಚುನಾವಣೆಗಳು ಹೇಗೆ ನಡೆಯುತ್ತೆ ಭಾರತದಲ್ಲಿ, ಯಾವ ರೀತಿಯಾಗಿ ನಡಿಬೇಕು ಅನ್ನುವಂಥದ್ದನ್ನ ಭಾಗ 15ರಲ್ಲಿ ನೋಡ್ಬೋದು. ಅದರಲ್ಲಿರುವಂಥ ವಿಧಿಗಳ ಮೂಲಕ ಚುನಾವಣೆಗಳನ್ನು ಹೇಗೆ ನಡೆಸಬೇಕು, ಸ್ವತಂತ್ರ ಚುನಾವಣಾ ಆಯೋಗ ಇರುತ್ತೆ, ಕೇಂದ್ರಗಳಲ್ಲಿ ಕೇಂದ್ರ ಚುನಾವಣಾ ಆಯೋಗ ಇದ್ರೆ ರಾಜ್ಯಗಳಲ್ಲಿ ರಾಜ್ಯ ಚುನಾವಣಾ ಆಯೋಗ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತ ಚುನಾವಣೆಗಳ ಒಂದು ಪ್ರಕ್ರಿಯೆ ಏನಾಗುತ್ತೆ ಅನ್ನುವಂಥದ್ದನ್ನ ಭಾಗ 15ರ ಮೂಲಕ ನಾವು ತಿಳ್ಕೊಬೋದು. ಅದ್ರ ಮೂಲಕ ಏನ್ ಮಾಡ್ಬೇಕಾಗುತ್ತೆ, ಚುನಾವಣೆಗಳನ್ನ ನಡೆಸಬೇಕಾಗುತ್ತೆ. ಇನ್ನು ಭಾಗ 16ನ್ನ ನಾವು ನೋಡ್ತಾ ಹೋದ್ರೆ ಇದು ಕೆಲವೊಂದು ವರ್ಗಗಳಿಗೆ ಸಂಬಂಧಿಸಿದಂತ ವಿಶೇಷ ನಿಯಮಗಳು, ಸ್ಪೆಷಲ್ ರೂಲ್ಸ್ಗಳನ್ನ ಹೇಳುತ್ತೆ. ಇದು ಭಾಗ 16. ಇನ್ನ ಭಾಗ 17 ಅಧಿಕೃತ ಭಾಷೆಯ ಬಗ್ಗೆ ಹೇಳುತ್ತೆ. ಅಂದ್ರೆ ಆಯಾ ರಾಜ್ಯ ಭಾಷೆ, ರಾಷ್ಟ್ರ ಭಾಷೆ, ರಾಜ್ಯ ಭಾಷೆ, ಮಾತೃಭಾಷೆ, ಸ್ಥಳೀಯ ಭಾಷೆಗಳ ಬಗ್ಗೆ ಭಾಗ 17 ಅಧಿಕೃತ ಭಾಷೆಯ ಬಗ್ಗೆ ಹೇಳುತ್ತೆ. ಇನ್ನ ಭಾಗ 18 ತುರ್ತು ಪರಿಸ್ಥಿತಿಗಳ ಬಗ್ಗೆ ಹೇಳುತ್ತೆ. ಯಾವಾಗ ತುರ್ತು ಪರಿಸ್ಥಿತಿಯನ್ನ ಸರ್ಕಾರ ಘೋಷಣೆ ಮಾಡಬೇಕಾಗುತ್ತೆ, ಯಾವ ಸಂದರ್ಭಗಳಲ್ಲಿ ತುರ್ತು ಪರಿಸ್ಥಿತಿಗಳನ್ನು ಘೋಷಣೆ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನ ಭಾಗ 18 ತುರ್ತು ಪರಿಸ್ಥಿತಿಗಳ ಬಗ್ಗೆ ಹೇಳುತ್ತೆ. ಇನ್ನ ಭಾಗ 19 ಮಿಸ್ಲೇನಿಯಸ್, ಇತರೆ ಸಂದರ್ಭದಲ್ಲಿ ಯಾವ ರೀತಿ ಇತರೆ ಅಧಿಕಾರಗಳೇನು, ಇತರೆ ವಿಧಿಗಳೇನು ಅನ್ನುವಂಥದ್ದನ್ನ ಭಾಗ 19 ಹೇಳುತ್ತೆ. ಇನ್ನು ಭಾಗ 20 ಸಂವಿಧಾನ ತಿದ್ದುಪಡಿ. ಸಂವಿಧಾನ ತಿದ್ದುಪಡಿಯನ್ನ ಯಾವಾಗ ಮಾಡಬೇಕು, ಹೇಗ್ ಮಾಡಬೇಕು, ಯಾವ ಸಂದರ್ಭದಲ್ಲಿ ಮಾಡುವಂತ ಅನಿವಾರ್ಯತೆ ಇದೆಯಾ ಅನ್ನುವಂಥದ್ದನ್ನ ಭಾಗ 20 ಸಂವಿಧಾನ ತಿದ್ದುಪಡಿಗೆ ಅಲ್ಲಿ ವಿಧಿಗಳು ಹೇಳ್ತವೆ. ಯಾವ ರೀತಿ ಸಂವಿಧಾನ ತಿದ್ದುಪಡಿ ಮಾಡಬೇಕು ಅನ್ನುವಂಥದ್ದು ಭಾಗ 20 ಹೇಳ್ತದೆ. ಇನ್ನು ಭಾಗ 21 ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳು. ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳು ಇರುತ್ತೆ ಭಾಗ 21ರಲ್ಲಿ. ಅದು ತಾತ್ಕಾಲಿಕ ಮತ್ತು ವಿಶೇಷ ನಿಯಮಗಳ ಬಗ್ಗೆ ಹೇಳುತ್ತೆ. ಇನ್ನು ಭಾಗ 22 ಶಾರ್ಟ್ ಟೈಟಲ್ ಅಂದ್ರೆ ಸಣ್ಣ ಟಿಪ್ಪಣಿ ಮತ್ತೆ ಅದರ ಆರಂಭ, ಹಿಂದಿಯಲ್ಲಿ ಸಂವಿಧಾನ ಪ್ರಕಟಣೆ ಮಾಡುವಂಥದ್ದು, ರದ್ದುಪಡಿಸುವಂಥದ್ದು, ಇದೆಲ್ಲವೂ ಕೂಡ ಭಾಗ 22ರಲ್ಲಿ ಬರುತ್ತೆ. ಅದರಲ್ಲಿ ಬರುವಂಥ ವಿಧಿಗಳ ಮೂಲಕ ನಾವು ಶಾರ್ಟ್ ಟೈಟಲ್ಸ್, ಕಮೆನ್ಸ್ಮೆಂಟ್, ಹಿಂದಿಯಲ್ಲಿ ಸಂವಿಧಾನ ಪ್ರಕಟಣೆ ಮತ್ತು ರದ್ದುಪಡಿಸುವ ಬಗ್ಗೆ ಭಾಗ 22ರಲ್ಲಿ ನಾವು ತಿಳ್ಕೊಬೋದು. ಇಲ್ಲಿ ಭಾಗ 22 ಅಂತ ಬರೆದಿದ್ದೀವಿ, ಬಟ್ ಒಟ್ಟು ಭಾಗಗಳು ಇರೋದು 25. 4 ಹೊಸದಾಗಿ ಸೇರಿಸಿದರೆ 22 ಇದ್ದು ಸಂವಿಧಾನ ಪ್ರಾರಂಭದಲ್ಲಿ ಒಂದನ್ನು ತೆಗೆದಿದ್ದಾರೆ 21, ಈಗ ಹೊಸದಾಗಿ 4 ಸೇರಿದಾಗ ಒಟ್ಟು ನಮ್ಮ ಸಂವಿಧಾನದಲ್ಲಿ, ಪ್ರಸ್ತುತ ನಮ್ಮ ಸಂವಿಧಾನದಲ್ಲಿ ಒಟ್ಟು 25 ಭಾಗಗಳು ಇದಾವೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಆ 25 ಭಾಗಗಳು ಯಾವ್ಯಾವು, ಒಂದನೇ ಭಾಗ ಯಾವುದು, ಎರಡನೇ ಭಾಗ ಯಾವುದು ಅನ್ನುವಂಥದ್ದನ್ನು ಇವತ್ತಿನ ತರಗತಿಯಲ್ಲಿ ನಾವು ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡ್ವಿ ಅಂತ ಭಾವಿಸ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.